ಶಕ್ತಿ ಯೋಜನೆ ಜಾರಿ ಮಾಡಿದ್ರು. ನಾವು ಮೊಟ್ಟ ಮೊದಲನೇದಾಗಿ ಶಕ್ತಿ ಯೋಜನೆಯನ್ನ ಹಲವಾರು ಅಡೆತಡೆಗಳ ಮಧ್ಯೆ, ಹಲವಾರು ಇತಿಮಿತಿಗಳ ಮಧ್ಯದಲ್ಲಿ, ಏನೇನೋ ಕಷ್ಟ ಕಾರ್ಪಣ್ಯಗಳನ್ನ ಅನುಭವಿಸಿ ಜಾರಿ ಮಾಡಿದ್ವಿ. ಇಡೀ ಐದು ಗ್ಯಾರಂಟಿಗಳ ಪೈಕಿ ಅತಿ ಕಡಿಮೆ ಖರ್ಚಿನಲ್ಲಿ ಅತಿ ಹೆಚ್ಚು ಪರಿಣಾಮ ಬೀರಿದಂತ ಯೋಜನೆ ಅಂದ್ರೆ ಶಕ್ತಿ ಯೋಜನೆ. ಕಾರಣ ಏನು? ಇದೇ ಕಾಂಗ್ರೆಸ್ ಸರ್ಕಾರ, ರೇವಂತ್ ರೆಡ್ಡಿ ಇನ್ನ ಕೆಣಕಾಡ್ತಾ ಇದ್ದಾರೆ. ತೆಲಂಗಾಣದಲ್ಲಿ ಈ ಯೋಜನೆಯನ್ನು ಜಾರಿ ಮಾಡೋಕ್ಕಾಗಿಲ್ಲ. ಶಕ್ತಿ ಯೋಜನೆ ಯಾಕೆ ಸಾಧ್ಯ ಆಯಿತು ಅಂದ್ರೆ, ನಮ್ಮ ನೌಕರರು ಆ ಒಂದು ಯೋಜನೆಯನ್ನ ಹೃದಯ ತುಂಬಿ ಸ್ವಾಗತ ಮಾಡಿದ್ರು, ಚಾರ್ಜ್ ಶೀಟ್ ತಗೊಂಡ್ರು. ಇವತ್ತು ಮುಂದಿನ ತರ ಕಂಡಕ್ಟರ್ ಡ್ಯೂಟಿ ಬರೀ ಟಿಕೆಟ್ ಹರಿದು ಕೊಡು, ಕ್ಯಾಶ್ ಇಸ್ಕೋ, ಹಿಂದ್ಗಡೆ ಚೇಂಜ್ ಇದ್ದರೆ ಹಿಂದ್ಗಡೆ ಬರ್ಕೊಡೋದಲ್ಲ. ರೆಕಾರ್ಡ್ಸ್ ವೆರಿಫೈ ಮಾಡಬೇಕು. ಆಧಾರ್ ಕಾರ್ಡ್ ಯಾರೋ ತಪ್ಪಿ ಕೊಟ್ಬಿಟ್ರೆ ಅಂದ್ರೆ ಪಕ್ಕದ ರಾಜ್ಯದ್ದು ನಮಗೆ ಚಾರ್ಜ್ ಶೀಟು, ನಮಗೆ ಚಾರ್ಜ್ ಶೀಟು. ಅರವತ್ತು ಜನ ಎಪ್ಪತ್ತು ಜನ ಓಡಾಡೋ ಬಸ್ಸಲ್ಲಿ ನೂರಿಪ್ಪತ್ತು ನೂರ ನಲ್ವತ್ತು ಜನ ಓಡಾಡಿ ಆ ಬಸ್ಸು ಒಂದ್ ಕಡೆಗೆ ಟೈರ್ ಸೌದೋಗ್ತಾ ಇದೆ, ಮೆಕ್ಯಾನಿಕ್ಸ್ ಪಾಡು. ಸೊ ಇಡೀ ಸಾರಿಗೆ ನೌಕರರು ಹದಿನಾಲ್ಕು ಸಾವಿರ ಮ್ಯಾನ್ ಪವರ್ ಕಡಿಮೆ ಇದೆ. ರಜಾ ಕೇಳಿದ್ರೆ ರಜಾ ಕೊಡ್ತಾ ಇಲ್ಲ, ಕಿಲೋಮೀಟರ್ ಕ್ಯಾನ್ಸಲೇಷನ್ ಹಾಕ್ಕೊಡುದು ಅಂತ ಹೇಳಿ ಅದಕ್ಕೆ ಚಾರ್ಜ್ ಶೀಟು ಮಾಡಿ ಇವತ್ತು ಬಸ್ಗಳ ಸಂಖ್ಯೆ ಕಡಿಮೆ, ಸ್ಟಾಫ್ ಸಂಖ್ಯೆ ಕಡಿಮೆ. ಅಷ್ಟಾದರೂ ಕೂಡ ನಮ್ಮವರು ಒಂದೇ ಒಂದು ಗೊಣಗಾಟ ಇಲ್ಲದೆ ಈ ಯೋಜನೆಯನ್ನ ಸಂಪೂರ್ಣವಾಗಿ ತಮ್ಮ ಯೋಜನೆ ಅಂತ ಹೆಗಲ ಮೇಲೆ ಹೊತ್ಕೊಂಡು ಯಶಸ್ವಿ ಮಾಡಿದ್ರು. ನಾವು ಸಿದ್ದರಾಮಯ್ಯನವ್ರನ್ನ ಕೇಳ್ತೀವಿ ಈ ವೇದಿಕೆ ಮೂಲಕ, ಸ್ವಾಮಿ ನೀವು ಐನೂರನೇ ಕೋಟಿ ಟಿಕೆಟ್ ಅನ್ನ ಒಂದೇ ಒಂದು ಕೊಟ್ಟು ಫೋಟೋ ಇಡಿಸ್ಕೊಂಡು ಫ್ರಂಟ್ ಪೇಜಲ್ಲಿ ಬಂದ್ರಿ, ನಮ್ಗೇನು ಹೊಟ್ಟೆ ಉರಿ ಇಲ್ಲ. ಆದರೆ ನಿಮಗೆ ಎಷ್ಟು ಕೃತಜ್ಞರು ನೀವು ಅಂದ್ರೆ, ಈ ಒಂದು ಯೋಜನೆಯನ್ನ, ಇಷ್ಟು ಯೋಜನೆಯನ್ನ ಬೇರೆ ಸ್ಟೇಟ್ಗಳು ತಂದ್ರು. ತಮಿಳುನಾಡಲ್ಲಿ ಇತ್ತು ಪಿಂಟೋ ಬಸ್ಗಳು, ಡೆಡಿಕೇಟೆಡ್ ಸರ್ವಿಸಲ್ಲಿ ಮಾತ್ರ ಮೀಸಲು ಇದು ಫ್ರೀ ಬಸ್ಸು. ಡೆಲ್ಲಿ ಸರ್ಕಾರ ತಂದ್ರು. ಇಡೀ ರಾಜ್ಯದೊಳಗೆ ಸಾರಿಗೆ ಬಸ್ ಒಳಗಡೆ ಇಷ್ಟು ದೊಡ್ಡ ಪ್ರಮಾಣದ ಅನುಷ್ಠಾನವನ್ನ ಯಶಸ್ವಿಯಾಗಿ ಮಾಡಿದಂತ ಸಾರಿಗೆ ನೌಕರರಿಗೆ ಒಂದು thanks ಹೇಳಲಿಲ್ಲ, ಒಂದು thanks ಹೇಳಲಿಲ್ಲ ಸಿದ್ದರಾಮಯ್ಯನವರು, ಒಂದು ಅಭಿನಂದನೆ ಹೇಳಲಿಲ್ಲ, ಅವರ ಬೇಡಿಕೆಗಳ ಬಗ್ಗೆ ಸಹಾನುಭೂತಿಯಿಂದ ಪರಿಶೀಲನೆ ಮಾಡಲಿಲ್ಲ. ಏನ್ ಹೇಳ್ತಾರೆ? ನಾವು strike ನೋಟಿಸ್ ಕೊಟ್ಟಾಗ ಅವರೊಂದು ಲೆಟರ್ ಕಳಿಸಿದ್ರು ವಿಡಿಯೋ ಮೂಲಕ, ನಿಮಗೆ ಆ ಸಂಕ್ರಾಂತಿ ಕಳೆದ ಮೇಲೆ ನಾವು ಸಭೆ ಕರೆದು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ಸಮಸ್ಯೆಗಳನ್ನ ಇತ್ಯರ್ಥ ಮಾಡ್ತೀವಿ ಅಂತ. ನಾವು ಮುಖ್ಯಮಂತ್ರಿಗಳಿಗೆ ಗೌರವ ಕೊಟ್ಟು ಸ್ಟ್ರೈಕನ್ನು ವಾಪಸ್ ತಗೊಂಡ್ವಿ.
ಆ strike ವಾಪಸ್ ತಗೊಂಡ ಮೇಲೆ ಸಂಕ್ರಾಂತಿ ಆಯಿತು, ಉಗಾದಿ ಆಯಿತು, ರಾಮನವಮಿ ಆಯಿತು. ಸಿದ್ದರಾಮಯ್ಯನವ್ರ ಕಡೆಯಿಂದ ನಮಗೆ ಬುಲಾವ್ ಬರಲೇ ಇಲ್ಲ. ಆಮೇಲೆ ಮುಖ್ಯಮಂತ್ರಿಗಳ ಮನೆಗೆ ನಾವು ಧರಣ ಕೊಡ್ತೀವಿ ಅಂತ ಹೇಳಿದ ಮೇಲೆ ಮಕ್ಕಾಬಿಟ್ಟು ಗದ್ದಲ ಮಾಡ್ತಾ ಇದ್ದೀರಾ, ಪ್ಲೀಸ್ ಸ್ವಲ್ಪ ಪ್ಲೀಸ್ ಸ್ವಲ್ಪ ಕೂರ್ಸಿ. ಹಲೋ.